ಮಂದಾಗವನದಿಂದ ಮಂದಾರತಿಗೂ ಬಂದು, ಮಂದಾಗವನದಿಂದ ಮಂದಾರತಿಗೂ ಬಂದು ಅಲ್ಲವನ ಸೇರಿದಳು ಗಾಳಿಯ.
ಮತ್ತೆ ಬಹಳ ದೂರ ಕ್ರಮಿಸಿ ಬಂದದ್ದೇ ತಡ, ನನ್ನ ಸೆರಗಿನಿಂದ ಮತ್ತೊಂದು ಸರ್ಪ ಬಿಡಿದು ಸರಸರನೆ ಹೋಗಿ ಹುತ್ತವನ್ನು ಸೇರಿಕೊಳ್ತದೆ ಅಂತ ಮಾಡಿದ್ದು.
ಹ್ಮ್ ಹ.
ಸರಿಸ್ರಪೇತಿ ಸರ್ಪ, ಸರಿದು ಸಾಗುವುದರಿಂದ ಸರ್ಪ ಅಂತ ಹೇಳಿದ್ರು. ಉಳಿದ ನಾಗಗಳು ಹುತ್ತವನ್ನು ಸೇರಿಕೊಂಡ್ರೆ ಇವಳು ಮಾತ್ರ ಹಾಗಲ್ಲ. ಒಮ್ಮೆ ಮುಂದೆ ಹೋಗ್ತಾಳೆ, ಮತ್ತೆ ತಿರುಗಿ ನೋಡ್ತಾಳೆ, ಮತ್ತೆ ಮುಂದೆ ಹೋಗ್ತಾಳೆ, ಮತ್ತೆ ತಿರುಗಿ ನೋಡ್ತಾಳೆ. ಇವಳನ್ನು ಬಿಟ್ಟು ಹೋಗುವುದಕ್ಕೆ ನನಗೆ ಯಾಕಿಷ್ಟು ಕಷ್ಟ? ಅಲ್ಲ, ನನ್ನನ್ನು ಬಿಟ್ಟು ಹುತ್ತವನ್ನು ಸೇರಿಕೊಳ್ಳುವುದಕ್ಕೆ ಇವಳಿಗೆ ಯಾಕಿಷ್ಟು ಕಷ್ಟ? ಮಗುವನ್ನ ತೊರೆದ ತಾಯಿಯ ಹಾಗೆ, ಭಕ್ತರನ್ನ ತೊರೆದ ದೇವರ ಹಾಗೆ, ಕರುವನ್ನ ತೊರೆದ ಗೋವಿನ ಹಾಗೆ ಏನೋ ಒಂದು ಅವಿನಾಭಾವ ಸಂಬಂಧ. ಲೋಕದಲ್ಲಿ ಹುಟ್ಟಿಕೊಂಡಂತಹ ಎಲ್ಲಾ ಸಂಬಂಧಕ್ಕೂ ಅವಿನಾಭಾವ ಸಂಬಂಧ ಎನ್ನುವಂತ ಹೆಸರಿಲ್ಲ. ಎರಡೇ ಎರಡು ಸಂಬಂಧಕ್ಕೆ ಅವಿನಾಭಾವ ಸಂಬಂಧ ಎನ್ನುವಂತ ಹೆಸರು. ಒಂದು ಗಂಡ ಹೆಂಡಿರ ಸಂಬಂಧ ಅವಿನಾಭಾವ ಸಂಬಂಧ, ಇನ್ನೊಂದು ದೇವಭಕ್ತರ ಸಂಬಂಧ ಅವಿನಾಭಾವ ಸಂಬಂಧ. ಗಂಡ ಹೆಂಡಿರ ಸಂಬಂಧ ಹೇಗೆ ಕೇಳಿದ್ರೆ, ಒಂದು ಚಚ್ಚೌಕಾಕಾರದ ಕೋಣೆಯಲ್ಲಿ ಎರಡು ವೀಣೆಯನ್ನ ಶ್ರುತಿ ಮಾಡಿ ಲಂಬವಾಗಿರಿಸಿದ್ರೆ ಎರಡೂ ವೀಣೆಯನ್ನು ಮೀಟಬೇಕು ಅಂತಿಲ್ಲ, ಒಂದು ವೀಣೆಯನ್ನು ಮೀಟಿದ್ರೆ ಸಾಕು, ಮತ್ತೊಂದು ವೀಣೆಯಿಂದ ಸ್ವರ ಬರ್ತದೆ. ಅದು ಗಂಡ ಹೆಂಡಿರ ಸಂಬಂಧ, ಅದು ಅನುರಾಗ ಸಂಬಂಧ, ಅದು ಅವಿನಾಭಾವ ಸಂಬಂಧ. ಇನ್ನೊಂದು ದೇವಭಕ್ತರ ಸಂಬಂಧ. ಭಕ್ತರ ಮನಸ್ಸಿನಲ್ಲಿ ಭಕ್ತಿ ಎನ್ನುವುದು ಹೊರಗೆ ಹೊರಟ ಕಾಲಕ್ಕೆ ದೇವರ ಮನಸ್ಸಿನಲ್ಲಿ ಕರುಣೆ ಎನ್ನುವುದು ಹೊರಹೊಮ್ಮುತ್ತದೆ. ಮಂದಾರತಿಯಲ್ಲಿ ನಾನು ಕಾಣುತ್ತಿರುವುದು ದೇವಭಕ್ತರ ಸಂಬಂಧವನ್ನ, ತಾಯಿ ಮಗುವಿನ ಸಂಬಂಧವನ್ನ, ಗೋವುಕರುವಿನ ಸಂಬಂಧವನ್ನ ಕಾಣ್ತಾ ಇದ್ದೇನೆ. ಹೀಗೆ ಸಾಗಿ ಹೋದವಳು ಮಂದರತಿ, ಅವಳ ತಂದೆ ಉರಗಪತಿ, ಅವನು ಬಹಳ ಚುರುಕುಮತಿ, ವರವನ್ನು ಕೊಟ್ಟವನು ಪಶುಪತಿ, ಅದರಿಂದ ಪಡೆದದ್ದು ಪಂಚರತಿ, ಅದರಲ್ಲಿ ಇವಳು ಮಂದರತಿ, ರೂಪದಲ್ಲಿ ರತಿ, ಲಾವಣ್ಯವತಿ, ಚಂದ್ರಮತಿ, ಇಂದುಮತಿ, ಮಂದಸ್ಮೃತಿ. ಅಬ್ಬಬ್ಬಾ, ಈ ತಾಯಿಯ ಈ ತಾಯಿಯನ್ನು ಎಷ್ಟು ಹೊಗಳಿದ್ರು ದೇವವರ್ಮನ ಶಬ್ದ ದಾರಿದ್ರ್ಯವೆನ್ನುವುದು ಎದ್ದು ಕಾಣ್ತಾ ಉಂಟು. ಸಾವಿರ ನಾಲಿಗೆಯನ್ನು ಹೊತ್ತ ಆದಿಶೇಷನ ನಾದದೆ ಹೋದುವಂತಾದ್ರೆ ಸಾವಿರ ವಿಧದಿಂದ ಸಾವಿರ ಬಗೆಯಿಂದ Mandarthi ಮಹಾತಾಯಿಯನ್ನು ಹಾಡಿ ಹೊಗಳಬಹುದಾಗಿತ್ತು. ಉರಗಾಧಿಪತಿ ಶಂಖಚೂಡನ ಚತುರ್ಥ ಪುತ್ರಿಯವಳು ಮಂದರತಿ, ನಾಗ ದಂಪತಿಗಳ ಪಾಲಿಗೆ ವರವಾಗಿ ಜನಿಸಿದವಳು ಮಂದರತಿ, ಶಿವಗಿರಿಜೆಯರ ವರ ಪ್ರಸಾದವಿವಳು ಮಂದರತಿ, ಜಾತಕರ್ಮದ ಫಲರೂಪವಾಗಿ ಜಾತೆಯಾಗಿ ಜನಿಸಿದವಳು ಮಂದಾರತಿ, ಕೇದಾರ ವ್ರತದ ಫಲರೂಪವಾಗಿ ಕುವರಿಯಾಗಿ ಜನಿಸಿದವಳು ಮಂದಾರತಿ, ಪರಶಿವ ಮೆಚ್ಚಿದ ಪಂಡಿತಳಿವಳು ಮಂದರತಿ, ಪಾರ್ವತಿ ಹರಸಿದ ಪ್ರಿಯ ಕುವರಿಯವಳು ಮಂದರತಿ. ಲೋಕದಲ್ಲಿ ಆರು ವೈ ಆರು ವೈರಿಗಳಿಲ್ಲದ ಆರು ಮುಖವನ್ನು ಹೊಂದಿದ ಆರು ತಾಯಿಯಂದಿರ ಮೊಲೆಯನ್ನು ಉಂಡಂತಹ ಸುಬ್ರಹ್ಮಣ್ಯನನ್ನು ವರಿಸುವುದಕ್ಕೆ ಬೇಕಾಗಿ ಕೈಲಾಸದವರೆಗೆ ಹೋದವಳು ಮಂದರತಿ. ನಂದಿಗೆ ಶಾಪವನ್ನು ಕೊಟ್ಟವಳು ಮಂದರತಿ, ನಂದಿಯಿಂದ ಶಾಪವನ್ನು ಪಡೆದುಕೊಂಡವಳು ಮಂದರತಿ, ನಂದಿ ಶಾಪವನ್ನು ಕಳೆಯುವುದಕ್ಕೆ ಬೇಕಾಗಿ ಕರುಣಾಂತರಂಗಳಾಗಿ ಭುವಿಗಿಳಿದು ಬಂದವಳು ಮಂದರತಿ, ವ್ಯಾಘ್ರಪಾದನಿಂದ ಬಂದ ಶಾಪವನ್ನ ವರವಾಗಿಸಿಕೊಂಡವಳು ಮಂದರತಿ, ಸುಬ್ರಹ್ಮಣ್ಯನ ಸಾನ್ನಿಧ್ಯವನ್ನು ಪಡೆದುಕೊಂಡವಳು ಮಂದರತಿ, ಶಕ್ತಿ ದೇವತೆ ಐಕ್ಯತೆಯನ್ನು ಪಡೆದುಕೊಂಡವಳು ಮಂದರತಿ, ಭೂಮಿಯಲ್ಲಿ ಕೈಲಾಸವನ್ನು ಸ್ಥಾಪಿಸುವುದಕ್ಕೆ ಬಂದವಳು ಮಂದರತಿ, ಮಂದರತಿ, ಮಂದರತಿ. ಅಮ್ಮ Mandarthi ಮಾತೆ, ನೀನು ನೆಲೆಸಿದಂತಹ ಈ ಕ್ಷೇತ್ರವೆನ್ನುವುದು ಇದೊಂದು ಪುಣ್ಯಕ್ಷೇತ್ರ ಮಂದಾರ್ತಿಯಾಗಲಿ, ಇದೊಂದು ಗಣ್ಯಕ್ಷೇತ್ರ ಮಂದಾರ್ತಿಯಾಗಲಿ, ಇದೊಂದು ಯಾತ್ರಾ ಕ್ಷೇತ್ರವಾಗಲಿ, ಇದೊಂದು ಪ್ರೇಕ್ಷಣೀಯ ಕ್ಷೇತ್ರವಾಗಲಿ. ಅಮ್ಮ, ಲೋಕದಲ್ಲಿ ನಿನ್ನನ್ನು ನಂಬುವಂತ ಅದೆಷ್ಟೋ ಜನ ಭಕ್ತಾದಿಗಳು, ಮದುವೆಯಾಗದಿದ್ದವರು, ಮದುವೆಯಾಗಿ ಮಕ್ಕಳಾಗದಿದ್ದವರು, ಜೀವನದಲ್ಲಿ ನೊಂದವರು, ಬೆಂದವರು, ವ್ಯಾವಹಾರಿಕವಾಗಿ ಸೋತವರು, ಅಮ್ಮ ತಾಯಿ Mandarthi ಮಾತೆ ಅಂತ ನಿನ್ನನ್ನು ಬೇಡಿಕೊಂಡ ಕಾಲಕ್ಕೆ ಅವರ ಬದುಕಿನಲ್ಲಿ ಬರುವಂತಹ ಕಷ್ಟವನ್ನ ಸಪ್ತ ಸಮುದ್ರದ ಆಚೆ ಹಾಕಿ ಅವರ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಶಾಂತಿ, ಆಯುಷ್ಯ, ಆರೋಗ್ಯ, ಕೀರ್ತಿ, ಸಂಪತ್ತನ್ನ ಒಂದಕ್ಕೆ ಹತ್ತು, ಹತ್ತಕ್ಕೆ ನೂರು, ನೂರಕ್ಕೆ ಸಾವಿರ, ಸಾವಿರಕ್ಕೆ ಲಕ್ಷ, ಲಕ್ಷಕ್ಕೆ ಕೋಟಿ ರೀತಿಯಲ್ಲಿ ಅನುಗ್ರಹಿಸಬೇಕು ಅಂತ ಬೇಡಿಕೊಳ್ಳುತ್ತಾ ನಿನಗೂ ಒಂದು ಪೂಜೆಯನ್ನು ಸಲ್ಲಿಸ್ತೇನೆ ತಾಯಿ.
ಭಕ್ತಿ ಭಾವದಿ ಮಾತೆಗೆ ಸೇವೆ ಸಲ್ಲಿಸಿ.
ಅಮ್ಮ Mandarthi ಮಾತೆ, ವಿಶೇಷ ವಿಧದಿಂದ ವಿಶೇಷ ಬಗೆಯಿಂದ ನಿನ್ನನ್ನು ಪೂಜಿಸುವಂತ ಯೋಗ್ಯತೆ ನಿನ್ನ ಮಗ ದೇವವರ್ಮನಿಗಿಲ್ಲ ತಾಯಿ. ಇಲ್ಲೇ ಕಾಡಿನಲ್ಲಿ ಸಿಕ್ಕಂತ ಹೂವು ಹಣ್ಣುಗಳಿಂದ ನಿನ್ನನ್ನು ಪೂಜಿಸಿದವನಿದ್ದೇನೆ. ಸಿಕ್ಕ ಒಂದೇ ಒಂದು ತೆಂಗಿನಕಾಯಿಯನ್ನು ಒಡೆದು ಅದರೊಳಗಿದ್ದ ಅಮೃತೋಮಯವಾದಂಥ ನೀರನ್ನ ತೀರ್ಥ ಅಂತ ಸ್ವೀಕರಿಸಿದ್ದೇನೆ ತಾಯಿ. ಲೋಕದಲ್ಲಿ ಅದೆಷ್ಟು ಪ್ರಸಿದ್ಧವಾದಂತಹ ದೇವಸ್ಥಾನಗಳಲ್ಲಿ ಪುಣ್ಯ ತೀರ್ಥವೆನ್ನುವುದುಂಟು. ಮಂದಾರತಿಯಲ್ಲಿ ಸರ್ಪಸುಂದರಿ ನಾಗಕನ್ನಿಕೆ ನೀನು ನೆಲೆಸಿದಂತಹ ಪ್ರದೇಶವಾದ್ದರಿಂದ ಮಂದಾರ್ತಿಯಲ್ಲಿ ನಾಗತೀರ್ಥವೆನ್ನುವುದೇ ಪ್ರಸಿದ್ಧಿಯಾಗಬೇಕು ತಾಯಿ. ಕೇದಾರನಾಥದಲ್ಲಿ ಮಂದಾಕಿನಿ ತೀರ್ಥ, ಕಾಶಿಯಲ್ಲಿ ಗಂಗಾ ತೀರ್ಥ, ಗೋಕರ್ಣದಲ್ಲಿ ಕೋಟಿ ತೀರ್ಥ, ತಲಕಾವೇರಿಯಲ್ಲಿ ಕಾವೇರಿ ತೀರ್ಥ, ರಾಮೇಶ್ವರದಲ್ಲಿ ಲಕ್ಷ್ಮಣ ತೀರ್ಥ, ರಾಮಘಟ್ಟದಲ್ಲಿ ಘಟಪ್ರಭ ತೀರ್ಥ, ಭೀಮಾಶಂಕರದಲ್ಲಿ ಭೀಮತೀರ್ಥ, ರಾಮಶರದಿಂದ ಶರಾವತಿ, ಬಾಬಾಪುರದಲ್ಲಿ ವೇದಾವತಿ, ಬುಲ್ಲೇಶ್ವರದಲ್ಲಿ ಕುಮುದ್ವತಿ, ಯೋಗ ನರಸಿಂಹದಲ್ಲಿ ಹೇಮಾವತಿ, ಧರ್ಮಸ್ಥಳದಲ್ಲಿ ನೇತ್ರಾವತಿ, ಸುಬ್ರಹ್ಮಣ್ಯದಲ್ಲಿ ಕುಮಾರ ತೀರ್ಥ, ಕಟೀಲಿನಲ್ಲಿ ನಂದಿನಿ ತೀರ್ಥ, ಯಾಣದಲ್ಲಿ ಚಂಡಿಕಾ ತೀರ್ಥ, ಕಳಸದಲ್ಲಿ ಅಂಬು ತೀರ್ಥ, ಶೃಂಗೇರಿಯಲ್ಲಿ ತುಂಗತೀರ್ಥ, ಕೊಲ್ಲೂರಿನಲ್ಲಿ ಸೌಪರ್ಣಿಕ ತೀರ್ಥ, ಮಾರಣಕಟ್ಟೆಯಲ್ಲಿ ಬ್ರಹ್ಮಕೊಂಡ ತೀರ್ಥ, ಶ್ರೀ ಕ್ಷೇತ್ರ ಕಮಲಶಿಲೆಯಲ್ಲಿ ಕುಬ್ಜ ತೀರ್ಥ, ಪೆರ್ಡೂರಿನಲ್ಲಿ ಪದ್ಮತೀರ್ಥ, Mandarthi ಎನ್ನುವಂತ ಪುಣ್ಯಕ್ಷೇತ್ರದಲ್ಲಿ ನಾಗತೀರ್ಥವೆನ್ನುವುದೇ ಪ್ರಸಿದ್ಧಿಯಾಗಲಿ ತಾಯಿ. Mandarthi ಕ್ಷೇತ್ರದಲ್ಲಿ ನಾಗತೀರ್ಥವೋ ಮಿಂದು ಬಂದಾಗ ಸರ್ಪದೋಷ ಮಂಗಮಾಯೆ.